ಕ್ಷೇತ್ರ ಅಂದ್ರ ಅದು ಅರಬಾಯಿ ಕ್ಷೇತ್ರ ಮೂಡ್ಲಿಗೆ ಏರಿಯಾದಾಗ ಬರ್ತೈತೆ ಅಂತ ಹೇಳಿ ಹೆಸರು ಗಳಿಸೈತಮ್ಮ.
ಹೌದು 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 ಹೌದ್ರಿಪ್ಪ, ಹೌದು.
ಇದು ಅಂತ ನಾಡದೊಳಗ ಇಲ್ಲಿ ಮೂಡಲಗಿ ತಾಲೂಕದೊಳಗ ಕರಿಕಣಿವೆಯ ಲಕ್ಷ್ಮೀ ದೇವಿ ದಸರಾ ನಿಮಿತ್ತವಾಗಿ.
ಮುದಕ್ಕೆ ಈ ವರ್ಷ ಇಲೆಕ್ಷನ್ ನಾವು ಇಬ್ಬರು ನಿಂದ್ರು ಈಗ.
ಯಾಕಂದ್ರೆ ಹೈಯೆಸ್ಟ್ ಓಟ್ ಹಾಕ್ತಾರ ಅಂದಿನ.
ಹೌದಲ್ರಿಪ್ಪ.
ನಿಮಗ್ ಹಾಕುವುದಿಲ್ಲ, ಕೆಲಸ ಮಾಡಿದವ್ರು ಹಾಕ್ತಾರ ಒಬ್ಬಸು.
ಹೌದ್ ಹೌದ್ರಿಪ್ಪ.
ಹಂಗಂದ್ರ ದಿನ ಹಾಕ್ಯಾರ. ಇರ್ಲಿ, ಯಾಕಂತ ಕೇಳಿದ್ರ ಬಸವರಾಜ, ಕರಿಕಣಿವೆಯ ಲಕ್ಷ್ಮೀ ದೇವಿ ದಸರಾ ಉತ್ಸವ ನಿಮಿತ್ತವಾಗಿ ಇವತ್ತು ಲಕ್ಷ್ಮೀ ದೇವಿ ಜಾತ್ರೆ ನಡೆದದ.
ಹಾ ಹಾ ಹೌದ್ರಿಪ್ಪ.
ಇಲ್ಲಿ ನಾಲ್ಕು ಊರವ್ರು ಕೂಡಿಕೊಂಡು ಈ ದೊಡ್ಡ ಪ್ರಮಾಣದ ಜಾತ್ರೆ ಮಾಡ್ತಾರೆ.
ಯಾವ್ಯಾವ ಊರಿಪ್ಪ?
ಇಲ್ಲಿ ಮುನ್ಯಾಳ ಒಂದು, ರಂಗಾಪುರ, ಕಾನಟ್ಟಿ, ಶಿವಾಪುರ.
ಹೌದು. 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 ನಾಲ್ಕೂರ್ ಕೂಡಿ ನೀವು ಹಾಯ್ದೇನು? ಹೌದ್ರಿಪ್ಪ, ಹೌದು.
ಅದಕ್ಕೆ ಬಸ್ಸು.
ಏನ್ರಿಪ್ಪ?
ನಾಲ್ಕು ಊರಂದ್ರ ಬ್ರಹ್ಮನಿಗೆ ಎಷ್ಟು ಮುಖ?
ಐದು ಮುಖ.
ಕೇಳಿ ಸರ್. ಅಲ್ಲೋ ಬಸ್ಸು, ಪರಮಾತ್ಮಗ ಐದು ಮುಖ, ಜಗನ್ನ ಸುದ್ದಿ ಸಾರ್ತದ. ಬ್ರಹ್ಮನಿಗೆ ನಾಲ್ಕು ಮುಖ.
ಏನಪ್ಪ, ಐದು ಮಂದಿ ಐದು ಮುಖ ಪರಮಾತ್ಮ ಆಗತ್ತವ.
ಅದಕ್ಕ ಬ್ರಹ್ಮನಿಗೆ ಹಂಗ ನಾಲ್ಕು ಮುಖ ಅದಾವ ನೋಡು.
ಹೌದ್ರಿಪ್ಪ.
ಹಂಗ ಇವತ್ತು 400 ಸೀಮ್ಯಾಗ ನೆನದಾಕಿ ಯಾರಂತ ಕೇಳಿದ್ರೆ ನಮ್ಮವ್ವ ಲಕ್ಷ್ಮೀ ದೇವಿ.
ಹೌದಪ್ಪ, ಹೌದು.
ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಈ ದೇವಿ ಶಕ್ತಿ ಬಹಳ ದೊಡ್ಡದದ.
ಹೌದು.
ಇನ್ನೊಂದು ತಾಸಿನೊಳಗ ಮೂಡಲಗಿ ತಾಲೂಕದವ್ರು ಎಷ್ಟು ಜನ ಅದಾರ, ಎಲ್ಲ ಹಳ್ಳಿ ಅವ್ರು ಬಂದು ಸೇರಿದ್ರೆ ಇಲ್ಲಿ ಕುಂಡಾಕ್ ನಿಲ್ಲಾಕ್ ಜಾಗ ಸಿಗುದಿಲ್ಲ.
ಹೌದ್ರಿಪ್ಪ, ಇಲ್ಲಿ ಊಟಕ್ಕೂ ಸಾಲುದಿಲ್ರಿ.
ಆ ಊಟಕ್ಕೂ ನೀ ನೋಡಿದಿಲ್ಲ, ಹೋಗಿದ್ರ ಹೋದ ವರ್ಷ ನಿನಗೆ ಗೊತ್ತದಿ. ಅದಕ್ಕ ಅಷ್ಟು ಏನಪ್ಪಾ ಅಂದ್ರೆ ಜನ ಸೇರ್ತಾ ಇದಾರೆ. ಇವತ್ತಿಲ್ಲಿ ನಾಲ್ಕು ಊರವ್ರು ಕೂಡಿ ಲಕ್ಷ್ಮೀ ದೇವಿ ಜಾತ್ರೆ ಬಹಳ ಅದ್ದೂರಿಯಾಗಿ ಮಾಡ್ತಾರ. ಈ ಜಾತ್ರೆ ನಿಮಿತ್ತವಾಗಿ ಜಾಗರಣೆ ಆಗಲಿ ಅಂತ ತಿಳಿದ ಎಲ್ಲಂತ ಕೇಳಿದ್ರೆ ಜಮಖಂಡಿ ತಾಲೂಕ ಸುಕ್ಷೇತ್ರ ಮುತ್ತೂರು ಗ್ರಾಮದಿಂದ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಸಾಕಿನ ಮುತ್ತೂರದ ಅಕ್ಷತಾ ಅಕ್ಕವ್ರ ಮೇಲೆ.
ಅಕ್ಕ ಅವರು. ಹೌದಿಪ್ಪ, ಹೌದ್ರಿ.
ಇನ್ನು ಆ ಕಡೆ ಯಾರು ಬಂದಾರ ಅಂತ ಕೇಳಿದ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಸಾಕಿನ ಕಲಬುರಗಿ, ನೂತನ ತಾಲೂಕು, ಕೋಲಾರ ಜಿಲ್ಲಾ ಯಾವ್ದು?
ಯಾರಿಪ್ಪ? ಯಡ್ರಾಮಿರಿ.
ಬಾಗಲಕೋಟೆ ಅಥವಾ ವಿಜಯಪುರ, ವಿಜಯಪುರದ ಅವರು ಕೂಡ ಆಗಮಿಸಿದ್ದಾರೆ. ಎರಡೂ ಸಂಘಕ್ಕ ಈಗಾಗಲೇ ಇಲ್ಲಿ ಏನ್ ಮಾಡಿದಾರೆ ಕಮಿಟಿ ಅವರು, ಮೊದಲಿಗೆ ಬಂದವರಿಗೆ ಒಂದು ಡಾಲ್ ಇಟ್ಟಾರ.
ಹೌದಿಪ್ಪ, ಹೌದು.
ಯಾರಿಗೆ ಇಟ್ಟಾರ?
ಆ ಮೊದ್ಲಿಗೆ ಬಂದಾಗ ಒಂದಿಟ್ಟಾರಿ, ತಾಳ ಬರ್ಸೋರ್ ಒಂದಿಟ್ಟಾರಿ.
ಇವ್ ಏನತ್ ಕೇಳ, ಯಾಕಂದ್ರೆ ನಿಮ್ಮಂಗ್ ಬರ್ಸಾರ ಅಂತ ಅಲ್ಲಿ ನಾವು ಹಿಂದಕ್ಕೆ ನಿಂತ್ ನೋಡಾಕತ್ತಿದೀವಿ.
ಹೌದ್ರಿ.
ಅವನ ಹೆಸರು ಏನಂತ ಕೇಳಿನ?
ಹಾ ಹಾ ರೀ.
ಸಿದ್ದು ಅಂತ ಹೇಳಿ.
ಹೌದು.
ಇವನ ಹೆಸರು ಏನಂತ ಕೇಳಿ?
ಇವನ ಹೆಸರು ಏನ್ರಿಪ್ಪ ಅದು?
ತೇರದಾಳ ಮತಕ್ಷೇತ್ರ ನಿಂತ ಸಿದ್ದು ಅಂತ ಹೇಳಿದ್ರು.
ಹೌದ್ರಿ, ಇವ್ ಬೂದ್ಯಾಳ ಸಿದ್ದುರಿ ಅವ.
ಯಾವ ಸಿದ್ದು ಹೇಳ?
ಕೊಣ್ಣೂರ್ ಸಿದ್ದು.
ಕೊಣ್ಣೂರ್ ಸಿದ್ದು. ಇವ್ರಿಬ್ರು ಏನಪ್ಪಾ ಅಂತ ಕೇಳಿದ್ರೆ ತಾಳ ಬಾರ್ಸಕ ಅಲ್ಲಿ ಕೂತು ನಾವು ಮುತ್ತಪ್ಪನ ನಾವು ನೋಡಾಕತ್ತಿದೀವಿ. ಮುತ್ತಪ್ಪನ ನಾವು ದತ್ತಿ ಕುಣಿಯವ್ರನ್ನ ತರ್ತಿದ್ದೀವಿ, ಹಿಂದ ಲಗ ಹೊಡ್ಯಾವ್ರು ನೋಡ್ತಿದ್ದೀವಿ.
ಹೌದ್ರಿಪ್ಪ.
ಇವತ್ತ ಎರಡೂ ಮೇಳ ಕರೆಸಿದಂಗ ಆತತ್ ನಾವ್ ಅಂದಿವಿ.
ಹೌದು.
ಈ ಮೂರೂರು
ನಾಲ್ಕು.
ಇದು ನಾಲ್ಕೂರು ಸೀಮೆಯಾಗ ನೆನೆದಾಳ.
ಹೌದ್ರಿಪ್ಪ.
ಮೂರೂರು ಸೀಮೆಯಾಗ ಒಬ್ಬ ಗಾಯನ ಸೇವಾ ಮಾಡಿ ಲಕ್ಷ್ಮೀದೇವಿ ಡೋಳಿನ ಗಾಯನ ಸಂಘವನ್ನು ಕಟ್ಟಿಕೊಂಡು ನಾಡಿನ ತುಂಬೆಲ್ಲ ತಾಯಿ ಚಾಕ್ರ ಮಾಡಿದ್ದಕ್ಕಾಗಿ ಆಕಿ ಎಂತ ಬಾಕ್ರಿ ಕೊಟ್ಟಳು ಅಂತ ಕೇಳಿದ್ರ ಕೈಯಾಗೇನ್ 10 ಲಕ್ಷ ಇಲ್ಲ, ಹಿಂಬಾಲೇನ್ ಲಕ್ಷ ಜನ ಇಲ್ಲ.
ಹೌದಪ್ಪ, ಹೌದು. ಹೌದು. ಎಂತ?
ಆದ್ರ ತಾಯಿಯ ಆಶೀರ್ವಾದದಿಂದ ಮೂರೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲೊಬ್ಬ ನಮ್ಮ ಹಿರಿಯ ಕಲಾವಿದ ಬಂದಿದ್ದಾನೆ ಸರ್.
ಯಾರಿಪ್ಪ? ಯಾರಿಪ್ಪ?
ಮಲ್ಕಾರನ ಕಾನಟಿ ಅವ್ರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟೋಣ ಸರ್. ಯಾಕಂತ ಕೇಳಿದ್ರೆ ಅದು ಮೂರ್ತಿ ಸಾಣದ ಕರೆ ಕೀರ್ತಿ ದೊಡ್ಡದ ತಮ್ಮ. ಈ ಕಾಯಕದಾಗ ಯಾರು ದುಡ್ದಾರ ಭಗವಂತ ಅವ್ರನ್ನೆಲ್ಲಾ ಬೆಳೆಸ್ಯಾನ.
ಸರ್, ಪಂಚಾಯತಿಗೆ ನಿಂತಾರನ್ರಿ ಅವರು?
ಪಂಚಾಯತಿಗೆ ನಿಂತ ಆರ್ಸಿ ಬಂದ ಏನಪ್ಪಾ ಅದಕ್ಕೆ ತಾಯಿ ಸೇವಾದಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಈಗ ನಿಮ್ಮ ಮುಂದೆ ನಿರ್ಣಾಯಕ ಸ್ಥಾನದಾಗ ನಾನ ಎರಡನೇ ನಂಬರ್ ನಿರ್ಣಾಯಕ.
ಸರ್, ನನಗೊಂದು ಮನಿ ಹಾಕ್ರಲ್ಲ.
ಏ ಕರೆ ನಮ್ಮ ಮನಿ ಇಲ್ಲ ಬಸುಗ.
ತಟ್ಟ್ಯಾಗ ಕೂತನ್ರಿ.
ಅದಕ್ಕ ಇರ್ಲಿ. ಯಥಾ ಪ್ರಕಾರವಾಗಿ ಇಲ್ಲಿ ಬಂದಿರತಕ್ಕಂತ ಎಲ್ಲರೂ, ಇಲ್ಲಿ ನನ್ನ ಮಗ್ಳು ನಿಂತ ನೋಡ್ರಿ.
ಹೌದ್ರಿಪ್ಪ.
ಇವ್ ಹಾಲಾಪ ಸರ್.
ಹೌದ್ರಿ, ಗೊತ್ತೈತ್ರಿ.
ಹಾಲ ಹೈನವ ಲೇಸು, ಕೀಲು ಬಂಡೆಗೆ ಲೇಸು, ಸೀಲುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲ ಮತವೇ ಲೇಸೆಂದ ಸರ್ವಜ್ಞ.
ಹೌದಿಪ್ಪ.
ಈ ಹಾಲ್ ಮತದಾಗ ಒಂದ್ ಚಪ್ಪಾಳೆ ತಟ್ರಪ್ಪ ಅವಂಗ. ಹಾಲಪ್ಪನ ಪೈಲ್ವಾನ್ ಹಿಂಗಿರ್ಬೇಕು ತಮ್ಮ.
ಹೌದ್ರಿಪ್ಪ, ಹೌದು.
ಯಾಕಂದ್ರೆ ಗಾಡಿ ಗಿಡಿ ಸಿಕ್ಕೋದ್ರೆ ಹೇಳ್ರಿ, ಅವ್ರು JCB ಐತಿ ಅವ್ರು. JCB ಇಟ್ಕೊಂಡು ಅವ JCB ಹಂಗದಾನ.
JCB ಕೊಳೆ ಮೇಲ್ರಿ.
ಹಾ.
ಅವರೇ ಜಗ್ರಿ ಜಗ್ತಾರ.
ಜಗ್ತಾರ. ಅದಕ್ಕೆ ಅಂತ ಎಲ್ಲ ಇಲ್ಲಿ ಸೇರಿದ್ರಿ. ನಿಮ್ಗೆ ಎರಡೂ ಟೀಮಕ್ಕ ಏನಂತ ಕೇಳಿದ್ರೆ ಒಂದು ನಿಯಮಗಳನ್ನ ಹೇಳಾಕ ನಮ್ಮನ್ನ ಹಿಡ್ಕಲ್ದಿಂದ ಘಂಟಿ ಸರ್ ಕಟ್ಸ್ಯಾರ.
ಕಟ್ಸ್ಯಾರ.
ಎರಡೂ ತಂಡಕ್ಕೆ ನಿಯಮಗಳನ್ನ ಹೇಳ್ತಾ ಇದ್ದಾನೆ ಬಸವರಾಜ.
ಹೆಂಗ್ರಿಪ್ಪ?
ಆ ಎರಡೂ ನಿಯಮಗಳನ್ನ ನೀವು ಇವತ್ತು ಏನ್ ಮಾಡ್ಬೇಕಂದ್ರೆ ಪಾಲಿಸ್ಬೇಕು. ಮೊದಲನೇದು ಹೇಳಿದ್ರು ಅವ್ರು, ಸರ್ ಮಾರ್ಗ ಬಹಳ ಜಗ್ಗಾಕತೈತಿ, ಮಾರ್ಗ ಸಿಂಗಲ್ ನುಡಿ ಹಾಡ್ರಿ ಅಂತ ಒಂದೇ ಸಜೆಷನ್.
ಹೇಳ್ಯಾರಿಪ್ಪ.
ಯಾಕಂದ್ರೆ ಕರೆ ಇಲ್ಲೆಲ್ಲ ಬಂದವ್ರ ನಿಮ್ ಹಾಡ ಕೇಳ್ಬೇಕಂತ ಹೇಳಿ ಬಹಳ ಜನ ಬಂದಾರ.
ಹೌದ್ರಿಪ್ಪ.
ಹಾಡುಗಳನ್ನ ಏನ್ ಮಾಡೋಣ ಅಂದ್ರ ಒಂದು ತಾಸದ ಒಳಗೆ ಮುಗಿಬೇಕು. ನಿಮ್ಮ ಹಾಡೋದಾತು, ಮಾತಾಡೋದಾತು, ಭಾಷಣ ಆತು, ಎಲ್ಲಾನು ಕೂಡ ಒಂದು ತಾಸದೊಳಗೆ ಮುಗಿಬೇಕು.
ಓಕೆರಿಪ್ಪ.
ಈಗಾಗಲೇ ನಿಮಗ 4 ದಿನದ ಹಿಂದ್ಗಡೆನ ನಿಯಮಗಳನ್ನ ಎರಡು ಮೇಳದೇವ್ರು ನಾವೇನ್ ಮಾಡಿವಿ, ಕಳ್ಸಿವಿ. ಒಂದ್ ನಿಯಮ ಏನಂತ ಕೇಳಿ ಎಲ್ಲಾರು ಫೋನ್ ಹಚ್ಚಿ ಕೇಳಾಕತ್ತಾರು, ಸರ್ ಪುರಾಣ ತೆಗೆದುಕೊಂಡು ಬಂದ ಸ್ಟೇಜ್ ಮುಂದೆ ಕುಂಡುದು ಏನ್ ಹೊರಗಡೆ ಕುಂಡುದು ಅಂತ ನಾಲ್ಕೈದು ಜನ ಫೋನ್ ಹಚ್ಚಿರು. ಅದಕ್ಕೆ ನಾವ್ ಹೇಳ್ದೀವಿ, ಇಲ್ಲಿ ಹಾಡ ಹಾಡೋರ್ಗೆ ತೊಂದರೆ ಮಾಡೋಂಗಿಲ್ಲ. ಯಾಕಂದ್ರೆ ಇಬ್ರು ಸಿದ್ದುಗಳು ಬಂದಾರ, ಒಬ್ಬ ಜಮಖಂಡಿ ಸಿದ್ದು ಬಂದಾನ, ಒಬ್ಬ ತೇರದಾಳ ಸಿದ್ದು ಬಂದಾನ ಮತಕ್ಷೇತ್ರದಿಂದ. ಎರಡು ಮತಕ್ಷೇತ್ರದಿಂದ ನೀವು ಸಿದ್ದುಗಳು, ನಿಮ್ದು ಏನ್ ಕುಣದಾಡ್ತೀರಿ ಕುಣದಾಡ್ತಾರ. ಏ ಎಲ್ಲಿ ಹೋದವ? ಏ ಬಾರೋ ಬಾ, ಬಾ ಈಚೆ ಕಡೆ ಬಾ.
ಏ, ಬಾರೋ ಇಲ್ಲಿ.
ಹಲೋ, ನೀನ್ ಕಟಿಂಗ್ ಹೇಳೋದೈತಿ ಬಾ, ಎಲ್ಲಿ ಮಾಡ್ಸಿದ್ ಹೇಳೋದ ನಾವು.
ಸರ್.
ಅಲ್ವಾ ಮುತ್ತು ರಕ್ಷತ ಡೊಳ್ಳಿನ ಹಾಡಿಗೆ ಏನು ಚಂದ ಅಂತ ಕೇರ ತಲಿ ಮೇಲೆ ಟೊಪ್ಪಿಗೆ ಇರ್ಬೇಕು, ಇಲ್ಲಂದ್ರ ರುಂಬಾಲ್ ಇರ್ಬೇಕಂತ ಹೇಳ್ಯಾರ.
ಹೌದ್ರಿ, ಇವ್ ಕೂದ್ಲ.
ಮಲ್ಕಾರನ ಇವು ಈಗ ಹಾಕಾಕತ್ತಾನ ನೋಡ್ರಿ. ಆಯ್ತ, ನೀವು ಎಟ್ಲೋಟ್ ಹಾಕ್ಯ ನೋಡಿ ಹೇಳುತ್ತಲ್ಲ, ಆಯ್ತಾ ಇರ್ಲಿ. ಯಾಕಂತ ಕೇಳಿದ್ರೆ ನೀವು ಬಾರ್ಸಾಡ ಮುಂದೆ ಟೊಪ್ಪಿಗೆ ಬೀಳ್ಯಾವ, ಆದ್ರ ಶಿವಸ್ಥಾನಕ್ಕೆ ಬಂದು ಕೂತಾರ ಏನ್ ಬೇಕಾದ್ ಬೇಕು ಸರ್.
ಬೇಕ್ರಿ.
ಅದು ನಮ್ದು ಹಾಲು ಮತದ ಧರ್ಮದ.
ಹೌದು.
ನಿಮ್ಮ ರುಂಬಾಲರೇ ಸುತ್ತಕೋರಿ, ಟೊಪ್ಪಿಗೆರೆ ಸುತ್ತಕೋರಿ, ಟಾವೆಲರ್ ಹಾಕ್ರಿ, ಏನ್ ಹಾಕ್ತೀರಿ ಹಾಕ್ರಿ. ಆದ್ರ ನೀವು ಬಾರ್ಸಾಡ ಮುಂದೆ ಏನಂತ ಬಸ್ಸು?
ಹೌದ್ರಿ.
ಅದು ಹೋಗ್ಲಿ, ಅದು ಬಾರ್ಸಾಡ ಮುಂದೆ ನೋಡೋಣ.
ಬೀಳುವ ತಕ್ಕ.
ಆ ಬಾರ್ಸಾಡ ಮುಂದೆ ಆದ್ರ ಇದ್ದಾಗ ಯಾಕಂತ ಅದನ್ನ ಏನಾದ್ರೆ ಶಿವಸ್ಥಾನದೊಳಗ ಹಂಗ ಇರ್ಬೇಕಾಗ್ತದ, ಇರ್ಲಿ.
ಹೌದು.
ನಿನಗೆ ಯಾಕೆ ಅಂಗಿ ಹೊಲಿಸಿಲ್ಲ ನಕ್ಷತ್ರ ಏನ? ಎಲ್ಲರಿಗೂ ಕಲರ್ ಬೇರೆ ಕೊಟ್ಟಾರ, ನಿನಗೊಂದು ಬೇರೆ ಕೊಟ್ಟಾರ.
ಮಾಣಿ ಕಸ್ಕೊಂಡ್ ಹೋಗ್ಯಾರ.
ಇರ್ಲಿ. ಅದಕ್ಕೆ ಯಥಾ ಪ್ರಕಾರವಾಗಿ ಯಾಕಂತ ಕೇಳಿದ್ರೆ ಎರಡೂ ಮೇಳಕ್ಕೆ ನಿಯಮಗಳನ್ನು ಓದಿ ಹೇಳ್ತಾರೆ. ಕಮಿಟಿ ಅವ್ರಿಗೆ ಎಲ್ಲ ಗೊತ್ತಾಗ್ಬೇಕು ನಿಯಮಗಳು ಸರ್. ಸಾಯಂಕಾಲ ಇದ್ರದ್ದು ಯಾಕಂತ ಕೇಳಿದ್ರೆ ಈ ಇವತ್ತು ಇಲ್ಲಿ ಹಾಡಿಕೆನ ಬೇರೆ ಸರ್. ಯಾಕಂತ ಕೇಳಿದ್ರೆ ಇದು ಡಾಲ್ ಇಟ್ಟೈತೆ ಅಂತ ಕೇಳಿದ್ರೆ ಇದಕ್ಕೆ ಹಿಂದ ಬಹಳ ಜನ ಬಂದಿರ್ತಾರೆ ಸರ್. ಆ ಕಡೆ ಈ ಕಡೆ ಎಲ್ಲ ಕೂತಾರ ಅವ್ರು. ಎಲ್ಲೆಲ್ಲಿ ಬಂದು ಅವರೆಲ್ಲ ಪುಸ್ತಕಗಳನ್ನು ಹುಡುಕ್ತಾರ. 5 ಗಂಟೆಕ್ ಲಕ್ಷ್ಮೀ ತಾಯಿ ಸಾಕ್ಷಿ ಹಿಡಿದ ಭಂಡಾರ ನಂಬಿದವರು ಬಾಳ್ವೆ ಬಂಗಾರ ಆಗ್ತದ. ಭಂಡಾರದೊಳಗೆ ಕೈ ಹಾಕಿ ಇವತ್ತು ನಿರ್ಣಾಯಕ ಮಾಡೋದದ. ಭಂಡಾರ ಪ್ರಕಾರ ಎರಡು ಮ್ಯಾಲಿನವ್ರು ಮಾತಾಡ್ಬೇಕು. ತಪ್ಪಾತಂದ್ರೆ ತಪ್ಪಾತಂತ ಒಪ್ಕೋಬೇಕು, ಸರಿ ಇತ್ತಾರ ಸರಿ ಐತೆ ಅಂತ ಒಪ್ಕೋಬೇಕು. ಇಲ್ಲಿ ಮಂಡ ನ್ಯಾಯ ಮಾಡಂಗಿಲ್ಲ. ಕಮಿಟಿ ನಿರ್ಣಯವೇ ಕೊನೆ ನಿರ್ಣಯ ಅಂತ ನಿಮಗೆ ಈಗಾಗಲೇ ನಾವೇನ್ ಮಾಡಿದ್ವಿ, ಎರಡೂ ಮೇಳದವ್ರಿಗೆ ಸೂಚನೆಗಳನ್ನು ಕೊಟ್ಟಿವಿ. ಆ ಸೂಚನೆಗಳನ್ನು ಈಗ ನಾನು ಇನ್ನೊಮ್ಮೆ ಕಮಿಟಿ ಅವ್ರಿಗೆ ಗೊತ್ತಾಗುವಂಗ ಓದ್ ಹೇಳ್ತಾ ಇದ್ದೇನೆ. ದಯಮಾಡಿ ಎರಡೂ ಮೇಳದವ್ರು ಏನ್ ಮಾಡ್ಬೇಕಂದ್ರೆ ಕಮಿಟಿ ನಿಯಮಗಳನ್ನ ಕೇಳ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಓಕೆ ರೀ, ಓಕೆ.
ಅದಕ್ಕ ಯಾಕಂತ ಕೇಳಿದ್ರ ಏನೇ ಕೇಳುದ ಹೇಳುದ, ನಾ ಏನ್ ಕೇಳ್ಬೇಕಾಗಿತ್ತೋ ನೀವ್ ಏನ್ ಹೇಳ್ಬೇಕಾಗಿತ್ತೋ ಅದು ನಿಮ್ಗೆ ಅಡ್ವಾನ್ಸ್ ಕೊಟ್ಟದಿವು.
ಹೌದ್ರಿಪ್ಪ, ಹೌದು.
ಯಾನ್ ಕೇಳುದಿಲ್ಲ, ಹೇಳುದು ಉಳಿದಿಲ್ಲ. ಆಗ ಅದನ್ನ ಹೇಳ್ತೇನಲ್ಲ, ಅದನ್ನ ಹೇಳ್ತೇನೆ, ಅದನ್ನ ಹೇಳ್ತೇನಲ್ಲ. ಈಗ 18 ಪುರಾಣಗಳಂತೂ ಈ ಭಾಗದೊಳಗೆ ಯಾಕಂದ್ರೆ ಕೇಳಿದ್ರ ಗೋಕಾಕ ತಾಲೂಕದೊಳಗ ಓದ್ಕೊಂಡಿರ್ತಕ್ಕಂಥ 18 ಪುರಾಣ ಇನ್ನುಳಿದ ತಾಲೂಕದಾಗಿಲ್ಲ, ಕಡಿಮೆ ಇದಾರ ಸರ್. ಫಸ್ಟ್ 18 ಪುರಾಣ ಹುಟ್ಟಾಕಿ ತಾಲೂಕು ಯಾವ್ದಂತ ಕೇಳಿದ್ರೆ ಅದು ಗೋಕಾಕ ತಾಲೂಕನ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಕಾನಟ್ಟಿ ಒಳಗ ಪುಂಡ್ಲಿಕ್ ಅಂತಿದ್ದ. ಅವನ ಮನೆಗೆ ಹೋದಾಗ ನೋಡಿ ನಾವಿನ ಅವಾಗ ಫಸ್ಟ್ ಹಾಡಕತ್ತಿದೀವಿ, ಏನೋ ಪುಂಡ್ಲಿಕ್ ಇವೆಲ್ಲ ಅನ್ನೆ. ಸರ್, ಇವೆಲ್ಲ 18 ಪುರಾಣ ಇವ್ಯಾವ ಕೋಣಿ ಮಲಕಾರಿ ಮ್ಯಾನ್ಯಾಗ ಬೇಕಾಗವ್ರಂತ.
ಹೌದ್ರಿಪ್ಪ, ಹೌದು.
ಇಲ್ಲಿ ಯಾಕಂತ ಕೇಳಿದ್ರೆ ಇದು ಗೋಕಾಕ ತಾಲೂಕು ಸಾಮಾನ್ಯ ಅಲ್ಲ. ಯಾಕಂತ ಕೇಳಿದ್ರೆ ಕಪರಟ್ಟಿ ಅರ್ಜುನ್ ಇಲ್ಲ ಅವನ.
ಹೌದಲ್ರಿಪ್ಪ.
ಇನ್ನು ಕಾನಟ್ಟಿ ಪುಂಡ್ಲಿಕನ ಇಲ್ಲ ಅವನ.
ಹೌದಲ್ರಿಪ್ಪ.
ಕೌಸಲಿಗೆ ಇಟ್ಟಲನವರು ಗೋಕಾಕ ತಾಲೂಕದವರನ. ಇಲ್ಲಿ ಒಬ್ಬರಲ್ಲಿ ಇಬ್ಬರಲ್ಲ, ಬಗರ್ನಾಳ ಸತ್ಯಪ್ಪನನ್ನು ಕೂಡ ಇಲ್ಲಿದವನ. ಈಗ ನಾಗನೂರದಾಗ ಒಬ್ಬ ನೂತನವಾಗಿ ಪುರಾಣ ಪಂಡಿತ ಯಾರಂತ ಕೇಳಿದ್ರ ಮಲ್ಲು ಮಾಸ್ತರ್ ಅಂತೇಳಿ, ಅವನು ಕೂಡ ಚೆನ್ನಾಗಿ ಓದ್ಕೊಂಡು ಅವನು ಯುದ್ಧ ಗ್ರಾಮದವ. ಇದು ಗೋಕಾಕ ತಾಲೂಕದೊಳಗ 18 ಪುರಾಣ ಪಂಡಿತರು ಬಹಳ ಜನ ಅದಾರ. ಇಲ್ಲೇ ನಮ್ಮ ಮಕ್ಕಳು ಯಾರದಾರ ಅಂತ ಕೇಳಿದ್ರ, ನಮ್ಮ ಮಕ್ಕಳು ಯಾರದಾರ ಅಂತ ಕೇಳಿದ್ರ ಮಾರಾಪುರ ಯಂಕನ ಗುರುಗಳಂತ ಕೇಳಿದ್ರ 18 ಪುರಾಣ ಪುಂಡ ಅಂತ ಕರೀತಾರ.
ಯಾರಿಪ್ಪ? ಹೌದಪ್ಪ, ಹೌದು.
ಇನ್ನು ಮೆಳವಂಕಿಯ ಮುತ್ತಾಪ್ ಮಾಸ್ತರ್ ನಮ್ಮ ಮುಂದಿಲ್ಲ. ಇರದೇ ಇದ್ರು ಕೂಡ ಮುತ್ತಾಪ್ ಮಾಸ್ತರ್ ನಂಗ ಸಭಾದೊಳಗ ಬಂದು ನಿಂತಂದ್ರ ಮುತ್ತಾಪ್ ಮಾಸ್ತರ ಸತ್ಯ ಇದ್ದದಂದ್ರ ಸರಿ ಇತ್ತರ ಸರಿ ಐತಿ, ತಪ್ಪಿತ್ತರ ತಪ್ಪೈತಿ ಹೇಳಿ ಎದ್ದು ಹೋಗ್ತಿದ್ದ ಯಾರ? ಮೆಳವಂಕಿ ಮುತ್ತಪ್ಪ.
ಹೌದಲ್ರಿ.
ಅವನ ಹೆಸರು ಇನ್ನ ಉಳ್ದದ, ಇವತ್ತು ನಮ್ಮ ಮುಂದಿಲ್ಲವ. 18 ಪುರಾಣದಾಗ ಎಷ್ಟೋ ಸರಿ ಹಾಡಿಕೆ ನಡೆದ ಹೊತ್ತಿನೊಳಗ ಅವಾಗ 4 ಸಿಕ್ಕಿದ್ದು, ಮತ್ತೊಬ್ಬ 5 ಸಿಕ್ಕಿದ್ದು. ಸ್ಟೇಜ್ ಮೇಲೆ ಬಂದು ಹೇಳ್ದ ಮುತ್ತಾಪ್ ಮಾಸ್ತರ್, ನನಗೆ ಇವತ್ತು ಗುರುನಾಥನ ಪುಣ್ಯದಿಂದ 4 ಪ್ರಶ್ನೆ ಸಿಕ್ಕಾವ, ನನ್ನ ಜೋಡಿಯೇ ಬಂದಿರ್ತಕ್ಕಂಥ ನಮ್ಮ ಅಣ್ಣಗೆ 5 ಪ್ರಶ್ನೆ ಕೂತಾವ, ಡಾಲ್ ಸರಳ ರೀತಿಯಿಂದ ಕೂಡ್ರಿ ಅಂತ ಹೇಳ್ದ ಮೆಳವಂಕಿ ಮುತ್ತಪ್ಪ.
ಹೌದಪ್ಪ, ಹೌದು.
ಒಂದು ಸ್ಟೇಜ್ನಾಗ ಹೇಳ್ದ, 4 ಸ್ಟೇಜ್ ಗೆದ್ದ.
ಹೌದು.
ಸೋತಾವ ಗೆದ್ದಿತಾನಂತಾರಲ್ಲ, ಒಂದು ಸ್ಟೇಜ್ನಾಗ ಅವತ್ತು ಸೋತ ಸಭಾದೊಳಗ ಹೌದು ಅನ್ಸ್ಕೊಂಡ, ನಾಲ್ಕು ಸ್ಟೇಜ್ನಾಗ ಗೊತ್ತಾಟಿಗೆ ಅವನೇ ವಿನ್ ಆದ.
ಹೌದಲ್ರಿಪ್ಪ.
ಸೋತವ ಗೆದ್ದಿರ್ತಾರ, ಗೆದ್ದವ ಸೋಲ್ತಿರ್ತಾರ.
ಸೋಲ್ತಿರ್ತಾರೆ.
ಅದಕ್ಕಾಗಿ ಇವೆರಡೂ ಹೆಂಗಂತ ಕೇಳಿದ್ರೆ, ಮ್ಯಾಳಗಳು ಹೆಂಗದಾವ ಅಂತ ಕೇಳಿದ್ರೆ, ಬಹಳ ಅಮೋಘ ಸಿದ್ಧನ ಮ್ಯಾಳಿನೊಳಗೆ ನಿಮ್ಮದೇ ಆಗಿರ್ತಕ್ಕಂತ ಪಾಂಡಿತ್ಯ ನಿಮಗದ.
ಹೌದು.
ಇನ್ನ ಮಾಳಿಂಗರಾಯನ ಮ್ಯಾಳದೊಳಗೆ ಮುತ್ತು ರಾಕ್ಷಸ ಬಾ ಅಂತ ಕೇಳಿದ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಮ್ಮೆ ಗರಡಿ ಮನೆಯಾಗ ನಿಂತು ಸಡ್ಡು ಹೊಡೆದಂದ್ರ ಹಾಳು ಗೋಡೆಯಾಗ ಹಳ್ಳು ಉಚ್ಚಿ ಬೀಳ್ತಿದ್ವು ಅಂತ.
ಹೌದು, ಹೌದ್ರಿಪ್ಪ, ಹೌದು.
ಹಂಗ ಮಾಳಿಂಗರಾಯನ ಮಾರ್ಗದೊಳಗೆ ಇವ ರಾಯಣ್ಣ ಪದ್ಯ ನಿಂದ ಎಲ್ಲಾರು ಕೇಳ್ಯಾರ.
ಹೌದು.
ಅಲ್ಲಿ ಸಾರಿ ಹುಟ್ಟಿ ಹಾಡ್ಯಾರ, ಇಲ್ಲಿ ಸಾರಿ ಹುಟ್ಟಿಲ್ಲ. ಇರ್ಲಿ, ನಾನು ಹೇಳಿದ್ ಮಾಡುವಂತ ಒಂದಲ್ಲಿ ಮಾಡೋಣ, ಅದು ದೊಡ್ಡ ಕಾರ್ಯಕ್ರಮ ಇರ್ಲಿ. ಯಾಕಂದ್ರೆ ಇಲ್ಲಿ ಕುಣದಾಡಕ್ ಲಾಗ ಆಗೋದಿಲ್ಲ, ಚೂಡಿದಾರ ಹಾಕೊಂಡು ಬಂದಾಳ ನಮ್ಮ ಯವ್ವ.
ಹೌದ್ರಿಪ್ಪ, ಹೌದು.
ಬಹಳ ಸುಂದರವಾಗಿ ಹಾಡ್ತಕ್ಕಂತ, ಬಹುಶಃ ಹಾಲು ಮತದೊಳಗ ಸಂಗೊಳ್ಳಿ ರಾಯಣ್ಣ ಪದ ಜೋಕಾಲಿ ಏರಿದಂಗ ಜೋಕಾಲಿ ಇಳ್ದಂಗ.
ಹೌದಪ್ಪ, ಹೌದು.
ಹಂಗ ಜೇವೂರು ಗೌಡ್ರ ಹಾಡ ಹಾಡಕತ್ರ ಅಂತ ಕೇಳಿದಾರ, ಸೋನ್ಯಾಳ ಹನುಮಂತ ಗೌಡ್ರ ಹಾಡ ಹಾಡಕತ್ರ ಅಂದ್ರ ಜೋಕಾಲಿ ಏರಿದಂಗ ಜೋಕಾಲಿ ಇಳ್ದಂಗ.
ಹೌದ್ರಿಪ್ಪ.
ಹಂಗ ಪದ್ಯವನ್ನ ಹಾಡ್ತಕ್ಕಂತ ಅವಿ ಇವತ್ತು ನಮ್ಮ ಜಾತ್ರೆಗೆ ಬಂದಾಳ. ಒಂದ್ಸರಿ ಮುತ್ತು ರಕ್ಷತ ತಂಗಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಇವ ಹಂಗ ಹಾಡ್ಬೇಕ ಮತ್ ಸಾಯಂಕಾಲ ತಕ ಎಟ್ಟ ಕಸರು ಉಳಿತ ನುಂಗಿಲ್ಲ.
ಸರ್, ನಮ್ಗೊಂಚೂರು ಚಪ್ಪಾಳಿ ಬಡಿಸ್ರಿ, ನಾವು ಅವ್ರು ನಮ್ಮ ಭಾಷೆದಾಗ ಆಡ್ತಾರ ಅವರು.
ಇರ್ಲಿ, ಯಾಕಂದ್ರೆ ಮಾಡು, ನಿನಗೂ ಬಸ್ಸು ಏ ನಿನಗೆ ಯಾವ ಹೊಡೆದ್ರು ನಿನ್ನ ಪಾರ್ಟಿ ಅದಲ್ಲ, ಒಟ್ಟೆ ವಿಚಾರ ಮಾಡಬೇಡ ನೀ. ಆಯ್ತು, ನಿಂದ ಒಂದ್ ಆಯ್ತು ಪಾರ್ಟಿ, ಒಟ್ಟೆ ವಿಚಾರ ಮಾಡಬೇಡ, ಇರ್ಲಿ. ಯಾಕಂತ ಕೇಳಿದ್ರೆ ಎರಡೂ ಮೇಳದವ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ, ಈಗ ನಿಯಮಗಳನ್ನು ಓದಿ ಹೇಳ್ತಾ ಇದ್ದೇನೆ. ದಯಮಾಡಿ ನಿಯಮಗಳನ್ನ ಎರಡೂ ಮೇಳದವರು ಕೇಳ್ಕೊಂಡ್ರೆ ನೀವು ನಿಯಮ, ಇದು ಕಮಿಟಿ ಅವರಿಗೆ ಅದ, ನಿಮಗಲ್ಲ. ಓಕೆ. 18 ಪುರಾಣಗಳ ಸೂಚನೆಗಳು. 18 ಪುರಾಣಗಳು: ಶಿವಪುರಾಣ, ಬ್ರಹ್ಮಪುರಾಣ, ವಿಷ್ಣು ಪುರಾಣ, ವರಾಹ, ಕೂರ್ಮ, ಮತ್ಸ್ಯ, ವಾಮನ, ಭವಿಷ್ಯ, ಸ್ಕಂದ, ಪದ್ಮ, ಮಾರ್ಕಂಡೇಯ, ಗರುಡ, ಅಗ್ನಿ, ಭಾಗವತ, ನಾರದ, ಲಿಂಗ, ಬ್ರಹ್ಮವೈವರ್ತ, ಬ್ರಹ್ಮಾಂಡ. 18 ಪುರಾಣ. ಇವುಗಳಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಪ್ರಶ್ನೆಗಳನ್ನು ಮಾಡಬೇಕು. ನಿಯಮಗಳು ಏನದಾವು? ಪಂಡರಿನಾಚಾರ್ಯ ಗಲಗಲಿ ಅನುವಾದಿಸಿದ ಪುರಾಣದಲ್ಲಿ ಮಾತ್ರ ಪ್ರಶ್ನೆ ಮಾಡುವುದು. ಇದು ಹೊಸ ಸಟ್ಟಂತ ಎಲ್ಲರಿಗೂ ಗೊತ್ತದ. ಪ್ರಶ್ನೆಗಳಲ್ಲಿ ಯಾವುದೇ ಚಿಹ್ನೆಗಳು ಇರಬಾರದು. ಪ್ರಶ್ನೆ ಪೂರ್ಣವಿರಾಮದಿಂದ ಪೂರ್ಣವಿರಾಮದವರೆಗೆ ಇರಬೇಕು. ಪ್ರಶ್ನೆ ಐದು ಶಬ್ದಗಳಿಗಿಂತ, ಅಂದ್ರೆ ಅಡಕಂತ ಕರಿತೀವಿ, ಹೆಚ್ಚಾಗಿರಬೇಕು. ಶಬ್ದ ಒಂದನ್ನು ತುಂಬಿದರೆ ಪ್ರಶ್ನೆ ಪೂರ್ಣವಾಗುವಂತಿರ್ಬೇಕಂದ್ರೆ ಒಂದ ಅಡಕಿರ್ಬೇಕಂತ ಅದರ ಅರ್ಥ. ಇನ್ನ ಪ್ರಶ್ನೆ ಬೆನ್ನುಡಿ, ಮುನ್ನುಡಿ, ಪರಿಬಿಡಿಗಳಲ್ಲಿ ಪ್ರಶ್ನೆ ಮಾಡಬಾರದು. ಒಂದು ಪುರಾಣದಲ್ಲಿ ಒಂದೇ ಪ್ರಶ್ನೆ ಮಾಡಬೇಕು ಅಂತ ನಾನು ಇಲ್ಲಿ ಬರ್ದೇನಿ ಸರ್. ಅಂದ್ರೆ ಅವರು ಸಟ್ಟಿಗೆ ಒಂದೇನಾ, ಬುಕ್ಕಿಗೆ ಒಂದೇನಾ ಅಂತ ಕೇಳಾಕತ್ತಿದ್ರು. ಯಾಕಂತ ಕೇಳಿದ್ರ ಪುರಾಣಕ್ಕೆ ಒಂದ ಮಾಡ್ರಿ ಸರ್. ಯಾಕಂತ ಕೇಳಿದ್ರೆ ಸ್ಕಂದದಾಗ ಮೂರು ಅದಾವ, ಮೂರು ಅದ್ರಾಗ ಮಾಡೋಂಗಿಲ್ಲ. ಸ್ಕಂದದಾಗ, ಸ್ಕಂದ ಬಿಟ್ಟು ಮತ್ತೆ ಬೇರೆ ಅದಾವಲ್ಲ, ರಗಡ ಪುರಾಣಗಳದಾವ, ಅದ್ರಾಗ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಇನ್ನ ಒಂದು ಪುರಾಣದಲ್ಲಿ ಒಂದೇ ಪ್ರಶ್ನೆ ಮಾಡಬೇಕು. ಜೆರಾಕ್ಸ್ ಪುರಾಣ ನಡ್ಸೋದು ಬೇಡ. ಇಲ್ರಿ ಸರ್, ನಮ್ ತಾಕ ಜೆರಾಕ್ಸ್ ಐತಿ, ಒರಿಜಿನಲ್ ಇಲ್ಲ ಅಂದ್ರೆ ನಾವು ಜೆರಾಕ್ಸ್ ಪುರಾಣ ತೋರಿಸಿದ್ರೆ ಅದಕ್ಕೆ ಅನುಮತಿ ಇಲ್ಲ. ನೀವು ಒರಿಜಿನಲ್ ಎಲ್ಲ ತಗೊಂಡ್ಬರ್ರಿ, ಸಾಕಷ್ಟು ಅದ ಬುಕ್ಗಳ. ಇನ್ನು ನಾಲ್ಕು ಪ್ರಶ್ನೆಗಳನ್ನು ಮಾಡಬೇಕು. ಎರಡು ಗಂಡಿನ ಹೆಸರಿಟ್ಟ, ಎರಡು ಹೆಣ್ಣಿನ ಹೆಸರಿಟ್ಟ, ಒಂದೇ ಶಬ್ದ ತುಂಬಿದ್ರೆ ಪೂರ್ಣ ಆಗಿರ್ಬೇಕು. ಅದು ಉತ್ತರ ಸಿಗಲಿ ಬಿಡ್ಲಿ, ಅದು ತಾಯಿ ವಿಚಾರ. ನೀವು ಯಾರ್ಯಾರು ದುಡ್ಕೊಂಡ್ರೆ ಯಾರ್ಯಾರು ಹೆಂಗ ಹೆಂಗ್ ಸಿಗ್ತೈತಿ, ಹೆಂಗ್ ಸಿಗ್ತದ. ಇದೇನಿದು 18ರ ಸಟ್ಟಿನೊಳಗ. ಇನ್ನ ಈ ಹೊಸ ಗಲಗಲಿ ಅವರು ಅನುವಾದಿಸಿರ್ತಕ್ಕಂಥ ಬುಕ್ಗಳಲ್ಲಿ ಕೆಲವೊಂದು ಬುಕ್ಗಳ ಇಲ್ಲ. ಅದರಲ್ಲಿ ಭವಿಷ್ಯ, ಅಗ್ನಿ, ಶಿವ, ಮಾರ್ಕಂಡೇಯ, ಬ್ರಹ್ಮಾಂಡ.
ಇವು ಬಿಟ್ಟರು ಕೂಡ ನಿಮಗೆ 13 ಪುರಾಣಗಳೇ ನಿಮ್ಮ ಕೈಗೆ ಸಿಗ್ತಾ ಇದ್ದಾವೆ ಸರ್. 13 ಪುರಾಣಗಳಲ್ಲಿ 4 ಪುರಾಣಗಳಲ್ಲಿ ಪ್ರಶ್ನೆ ಬರ್ಬೇಕು ಇವತ್ತು. 4 ಪುರಾಣಗಳಲ್ಲಿ ಪ್ರಶ್ನೆ ಬರ್ಬೇಕು, ಎರಡು ಮೇಳಕ್ಕೆ ಅದು. ಈ ಉದಾಹರಣೆಗಾಗಿ ಪದ್ಮ ಪುರಾಣ 4 ಅದಾವ. ಪದ್ಮರಾಗ ಬುಕ್ ಒಂದ್ರ ಅಂತಂದ್ರೆ ಪದ್ಮದಾಗ 4 ಹಾಕೋದ್ರೆ ಹಂಗ ಹಾಕಂಗಿಲ್ಲ, ಪದ್ಮಕ್ಕೆ ಒಂದ್ ಹಾಕೋದು. ಈ ಸ್ಕಂದ 3 ಅದಾವಲ್ಲ, ಸ್ಕಂದಕ್ಕೆ ಒಂದ ಹಾಕೋದು. ಮತ್ಸ್ಯ 2 ಅದಾವ, ಅದ್ರಾಗ ಒಂದ ಹಾಕೋದು. ಬ್ರಹ್ಮವೈವರ್ತ 2 ಅದಾವ, ಒಂದ ಹಾಕೋದು. ಇನ್ನುಳಿದ ಪುರಾಣಗಳೆಲ್ಲ ಒಂದೊಂದನ ಅದಾವ. ಇದು ಹೊಸ ಸೆಟ್ನೊಳಗೆ. ಯಾಕಂದ್ರೆ ಪುರಾಣ ಓದೋರು ಎಲ್ಲರಿಗೂ ಗೊತ್ತದ ಇದು ವಿಷಯ. ಇದು ಪುರಾಣದವರೆಲ್ಲ ಮಾಡ್ತಿರ್ತಾರೆ. ಇನ್ನ ಹಾಲು ಮತದಲ್ಲಿ ಕೆಲವೊಂದು ನಿಯಮಗಳನ್ನ ಹೇಳ್ತಾ ಇದ್ದೀವಿ. ಆ ಸಿದ್ಧರ ಹೆಸರಿಟ್ಟು 4 ಪ್ರಶ್ನೆಗಳನ್ನ ಮಾಡುವುದು ಅಂತ ಹೇಳಿವಿ. ಹಾಲು ಮತಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳಲ್ಲಿ ಅಥವಾ ಪುರಾಣಗಳಲ್ಲಿ ಪ್ರಶ್ನೆಗಳನ್ನು ಮಾಡುವುದು. ಹಾಲು ಮತ ಹೆಡ್ಡಿಂಗ್ ಇದ್ರೂ ನಡೀತದ, ಹಾಲು ಮತ ಹೆಡ್ಡಿಂಗ್ ಇರ್ದಿದ್ರು ಅದು ಹಾಲು ಮತಕ್ಕೆ ಸಂಬಂಧಪಟ್ಟಂತ ಪುಸ್ತಕ ಇರಬೇಕು. ಹೆಸರಿಟ್ಟು ಪ್ರಶ್ನೆ ಮಾಡೋದು. ಪ್ರಶ್ನೆಯು ಪೂರ್ಣ ವಿರಾಮದಿಂದ ಪೂರ್ಣ ವಿರಾಮದವರೆಗೆ ಇಡಬೇಕು. ಅಲ್ಪ ವಿರಾಮ, ಕಾಮ, ಉದ್ಗಾರವಾಚಕ ನಡು ಏನು ಗದ್ದಲ ಬೇಡ. ನೇರವಾಗಿ ಹೆಂಗಿರ್ಬೇಕಂತ ಎಕ್ಸ್ಪ್ರೆಸ್ ಬಸ್ ಇರ್ತಾವಲ್ಲ, ಮೂಡ್ಲಿಗಿ ಬಿಟ್ಟರೆ ಡೈರೆಕ್ಟ್ ಎಲ್ಲಿ ಗೋಕಾಕನ ತರ್ಬೋದು. ಗೋಕಾಕ ಒಮ್ಮೆ ಬಿಸ್ತಂದ್ರೆ ಬೆಳಗಾವ ತರ್ಬೋದು ಸರ್, ಬೆಳಗಾವ್ ಬಿಟ್ರೆ ಬೆಂಗಳೂರನ್ನ. ಹಿಂಗಂದಂಗಂದ್ರೆ ನಡು ಯಾವುದೇ ಚಿಹ್ನೆಗಳ ಬಸವರಾಜ್ ಬರಂಗಿಲ್ಲ. ಪ್ರಶ್ನೆಯು ಅರ್ಥ ಕೊಡುವಂತೆ 5 ಶಬ್ದಗಳಕ್ಕಿಂತಲೂ ಹೆಚ್ಚಿರಬೇಕು. ಕಡಿಮೆ ಅಂದ್ರೆ 5 ಶಬ್ದ ಇರಬೇಕು, ಅವು 10 ಇರಲಿ ಮುಂದೆ ಎಷ್ಟೋ, 5 ಇರಬೇಕು ಕಡಿಮೆ ಅಂದ್ರೆ. ಪ್ರಶ್ನೆಯಲ್ಲಿ ಒಂದೇ ಅಡಕಿರಬೇಕು, ಅದು 18 ರಂಗ ಇದು ಒಂದೇ ಶಬ್ದ ತುಂಬಿದ್ರೆ ಪೂರ್ಣಗೊಂಡಿರಬೇಕು. ಪುಸ್ತಕದ ಮೇಲ್ಗಡೆ ಹಾಲು ಮತ ಅಥವಾ ಹಾಲು ಮತಸ್ಥರು ಇದ್ದರೂ ನಡಿತೈತಿ, ಇರ್ದಿದ್ರು ನಡೀತದ. ಆದ್ರೆ ವಿಷಯ ಮಾತ್ರ ಹಿಂದ ಮುಂದ ನೋಡಿದ್ರೆ ಹಾಲು ಮತಕ್ಕೆ ಸಂಬಂಧ ಇರಬೇಕು. ಮತ್ ಸಿದ್ಧರ ಹೆಸರಿಟ್ಟು ಅಂತೇಳಿ ಎಲ್ಲಾ ಕಡೆ ಸಿದ್ಧರದಾರ, ಬಹಳ ಮಂದಿ ಸಿದ್ಧರದಾರ ನಮ್ಮಲ್ಲಿ, ನೌಕೋಟಿ ಸಿದ್ಧರದಾರ ಸರ್. ಅದ್ ನಮ್ಮ ಭಾಗದಾಗ ಸಿದ್ಧರ ಹೆಸರು ಗೊತ್ತಬೇಕಲ್ಲ, ಅಂದ್ರೆ ಹಾಲು ಮತ್ತು ವಿಷಯ ಹಿಂದ ಮುಂದ ಹಾದಿರ್ಬೇಕು. ಇನ್ನು ಪರಿವೀಡಿ, ಬೆನ್ನುಡಿ, ಮುನ್ನುಡಿಗಳಲ್ಲಿ ಪ್ರಶ್ನೆ ಮಾಡಬಾರ್ದು. ದಿನಪತ್ರಿಕೆ ಅಂತ ಬರ್ತಾವ ನಮ್ಮಲ್ಲಿ ಹಾಲು ಮತದ ಒಂದು 50 ಪೇಜ್, 60 ಪೇಜ್. ಆ ಪತ್ರಿಕೆದಾಗ ಹಾಲು ಮತ ವಿಷಯ ಬಂದಿದ್ರ ಆ ದಿನಪತ್ರಿಕೆ ಹಾಕಬಾರ್ದು ದಯಮಾಡಿ. ದಿನಪತ್ರಿಕೆ, ಮಾಸ ಪತ್ರಿಕೆ ನಡೆಯುವುದಿಲ್ಲ. ಜೆರಾಕ್ಸ್ ಪುರಾಣಗಳಿಗೆ ಇಲ್ಲಿಯೂ ಕೂಡ ಅವಕಾಶ ಇಲ್ಲ. ಪುರಾಣ ಎಷ್ಟಿರ್ಬೇಕಂದ್ರೆ ಕಡಿಮೆ ಅಂದ್ರೆ 200 ಪುಟಕ್ಕಿಂತಲೂ ಹೆಚ್ಚಿರ್ಬೇಕು. 200 ಪುಟಕ್ಕಿಂತ ಒಳಗಿತ್ತಂದ್ರೆ ಆ ಪ್ರಶ್ನೆ ನಾವು ಪರಿಗಣಿಸಲಾಗುವುದಿಲ್ಲ ಕಮಿಟಿ ವತಿಯಿಂದ. ಇನ್ನ ಕಮಿಟಿ ನಿರ್ಣಯವೇ ಕೊನೆ ನಿರ್ಣಯದ. ಈ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರೆ ಎರಡೂ ಮೇಳದವರಿಗೆ ಬಹಳ ನಿಯಮಗಳನ್ನ ಈಗಾಗಲೇ ನಾವು ಎರಡೂ ಮೇಳಕ್ಕೆ ಹೇಳಿದ್ವಿ. ಮುಂದಿನ ಸಂಧಿಗೆ ಅಂದ್ರೆ ಅವ್ರೇನ್ ದಿಮ್ ಹೊಡಿತಾರಲ್ಲ, ಯಾರ ನಮ್ಮ ಹಿಡ್ಕೋತ ಕಲಬುರಗಿ ಲಕ್ಷ್ಮೀ ತಂಗಿ ಏನ್ ದಿಮ್ ಹಾಕ್ತಾರಲ್ಲ, ಆ ದಿಮ್ಮೆ ಹಾಕಿ ದೇವರ ಕರೆದ ಮಾರ್ಗಕ್ಕೆ ಏನ್ ಬರ್ತದಲ್ಲ ಆ ಟೈಮ್ದೊಳಗ ಎರಡೂ ಮೇಳದವ್ರು ಎರಡೆರಡು ಪ್ರತಿಗಳಲ್ಲಿ ಪ್ರಶ್ನೆಗಳನ್ನ ತಂದ ಕೊಡ್ಬೇಕು. ಅವ್ರಿಬ್ರು ಕೊಡ್ಲಿಲ್ಲ ಅಂದ್ರೆ ನಿಮಗೆ ನೀಗ್ಲಿಲ್ಲ ಅಂತ ಹೇಳ್ಬೇಕು. ನೀವು ಬಸವರಾಜ್ ತಂದು ಕೊಡಕ್ ರೆಡಿ ಇದಾನ.
ನಮ್ಗೆ ಕೊಡ್ತಾರ.
ಹಾ, ಯಾಕ ಡಾಲ್ ಅವಂಗ ಸಾಯಂಕಾಲ ನೀವು ಇಬ್ಬರಿಗೂ ಇಲ್ಲ ಮತ್ತೆ ಹಂಗ ಹೇಳ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ ಇರ್ಲಿ, ಎರಡೂ ಮೇಳದವ್ರು ಏನಂತ ಕೇಳಿದ್ರೆ ಸರಿಯಾಗಿ ಮಾರ್ಕ ಹಾಡೋದ್ರಾಗನ ತಂದು ಕೊಡ್ಬೇಕು. ಈ ಮೇಳದೊಳಗ ನಮ್ಮ ತಾಳ ಬಾರಿಸ್ತಕ್ಕಂಥ ಎದ್ದಿದ್ರು ತಮ್ಮ ಇಬ್ರು ಇಬ್ರು ಎದ್ದಿದ್ರು. ಏ ತಮ್ಮ ಟೊಪ್ಪಿಗೆ ಹಾಕೋತ ಹೇಳಿ ನೀವು ಆಗ ಹಾಡು ಮುಂದೆ ಬಾರ್ಸಕತ್ತೀರಿ. ಈ ನಾ ಹೇಳಂತ ಹಾಕೊಳ್ಳೋಣ.
ಸರ್, ಅವ್ನ್ ಕೂದ್ಲ.
ಟೋಪಿಗೆ ಇದಾಗ್ತೀರಿ.
ಹಾ, ಹಿಂಗೈತೆ, ಇರ್ಲಿ ಇರ್ತಮ್ಮ. ಬಾಳ್ ಚಂದ ಬಾರ್ಸಾಡಕತ್ತರಿ. ಈ ಬಾರ್ಸಾಡ ಮುಂದೆ ಮುಂದೆ ಹಾಡೋರ್ಗೆ ಒಟ್ಟ ತೊಂದರೆ ಆಗಿರಬಾರ್ದು. ಕುತ್ತ ಜನ ಹೌದಪ್ಪ ತಾಳ ತಕ್ಕಂಗ ಬಾರ್ಸಾಡ್ರಿ ಅನ್ನಬೇಕು, ಅಷ್ಟು ಶುದ್ಧವಾಗಿ ಬಾರಿಸ್ಬೇಕು. ಇಬ್ರು ಶುದ್ಧಗಳಿಗೆ ಧನ್ಯವಾದಗಳು. ಕುತ್ಕೊಂಡ್ಬಿಡ್ರಿ ನೀವು. ಸುರೇಶ, ಆ ಕಡೆ ಡಗ್ಗ ಡೊಳ್ಳು ಬರ್ಸ ಬೇರೆದ ಬಂದಂತಮ್ಮ. ನೀ ಹೆಂಗ್ ಬರ್ಸ್ತಿ ಗೊತ್ತಿಲ್ಲ. ಡೊಳ್ಳು ಡಗ್ಗ ಡಗ್ಗದ ಅಂತ ನಾ ಹೇಳುದಿಲ್ಲ. ಯಾಕಂದ್ರೆ ಬಸ್ಸು ಸತ್ತಿ ಊರಪ್ಪ ಅಂತ ಕೇಳಿದ್ರ ಆ ಮುತ್ತೂರು ಮೇಳಿನೊಳಗ ಬಹಳ ಒಳ್ಳೆಯ ಒಬ್ಬ ಹಾಸ್ಯ ಮಾಡ್ತಕ್ಕಂಥ ಕಲಾವಿದ. ಇವತ್ತು ಎಲ್ಲಾ ಮೇಳನಾಗೂ ಕೂಡ ಬಂದಿದ್ದೀಪ, ನಮ್ಮ ಮೇಳನಾಗೂ ಕೂಡ ಸಹಕಾರ ಆಗಿದೆ. ಮೊದಲು ನಿನಗೆ ಧನ್ಯವಾದಗಳು. ಇನ್ನ ಹಿಮ್ಮ್ಯಾಳ ಹಾಡ್ತಕ್ಕಂಥ ಪ್ರಕಾಶ್ ಮತ್ತು ನಾಗು ಇಬ್ರು ನೀವು ಕೂಡ ಚೆನ್ನಾಗಿ ಹಾಡ್ಬೇಕು. ಇನ್ನೊಂದು ಬಂದದ ಸರಿ, ಈ ಮ್ಯಾಳ್ನಾಗ ಮಾತಾಡ್ತಕ್ಕಂಥ ಅರಬಟ್ಲೆ ಹಾಡವ ಅರಟಾಳ ಹುಲಿ, ಶಾಂತಲೆ ಹಾಡವ ಸೋನಾಳ ಹನುಮಂತ ಗೌಡ, ಅರಬಟ್ಲೆ ಹಾಡುವ ಅರಟಾಳದ ಕಲ್ಮೇಶನ ಶಿಷ್ಯ ಯಾರಪ್ಪ ಅಂತ ಕೇಳಿದ್ರ ಅರಟಾಳ ಕಲ್ಮೇಶಿ ನಾಗರಾವ್ ಇರಬಹುದು.
ಯಾರಿಪ್ಪ? ಹೌದಪ್ಪ.
ಆದ್ರ ಅರಟಾಳ ಕಲ್ಮೇಶಿ ಶಿಷ್ಯ ತೊದಲಬಾಗಿ ಮಾಳು ಇವತ್ತು ಮಿಡಿನಾಗರ ಹಾವು ಬಂದದ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಎದ್ದಿಲ್ಲ ಮಾಳು, ಎದ್ದಿಲ್ಲ ಮಾಳು. ಟೊಪ್ಪಿಗೆ ಹಾಕೋ ಜರ ನೀನು. ನಾನು ಹೇಳಕತ್ತೇನೆ ಅಂತ ಹೇಳೋದಲ್ಲ, ಅದು ಪದ್ಧತಿ ಇರ್ತದ. ಅದಕ್ಕೆ ಯಾಕಂತ ಕೇಳಿದ್ರೆ ಬಹಳ ಒಳ್ಳೆಯ ಒಬ್ಬ ಕಲಾವಿದ. ಈಗಾಗಲೇ ಐದಾರು ಮೇಳಗಳನ್ನ ಕಟ್ಟಿಕೊಂಡು ಅವ್ರನ್ನ ಎಷ್ಟು ಬೆಳೆಸಬೇಕು ಅಷ್ಟು ಬೆಳೆಸ್ತಕ್ಕಂಥ ತನ್ನದೇ ಎಲ್ಲಾ ಕೆಲಸಗಳನ್ನ ಬದುಕಿಟ್ಟು ಈ ಶಿವಸ್ಥಾನದಲ್ಲಿ ಹಗಲಿರುಳು ದುಡಿತಕ್ಕಂಥ ವ್ಯಕ್ತಿ ಯಾರಂತ ತೊದಲ ಬಗ್ಗೆ ಬಾಳುವ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ. ತಮ್ಮ ಆರ್ಕೆಸ್ಟ್ರಾದ ನಿಂದ ಪ್ರಾರಂಭ ಮಾಡಿದಿ, ಹೊಸ ದಾಟಿ ಇಲ್ಲೆಲ್ಲರಿಗೂ ಗೊತ್ತದ ಜನಪದ. ಈ ಜನಪದ ಬಂದತಿ, ಇದು ಉಳಿತದ ಅನ್ನೋದಿಲ್ಲ. ನಿಪನಾಳ ಮಾಡುದು ಒಂದ್ ಸಂದಿಗೆ ಹಾಡ್ರಿ, ಮ್ಯೂಸಿಕ್ ಮೈಲಾರಿದ ಒಂದ್ ಸಂದಿಗೆ ಹಾಡ್ರಿ, ನಾವು ಬ್ಯಾಡ ಅನ್ನೋದಿಲ್ಲ. ಪರ್ಸು ಕೋಲಾರದ ಒಂದ್ ಸಂದಿಗೆ ಹಾಡ್ರಿ. ನೀವ್ ಹೆಂಗ ಮಾಡ್ತಿರೋ ಕೂತಿರ್ತಕ್ಕಂಥ ಜನ ಎಲ್ಲ ಹೌದೌದು ಅಂದಿರ್ಬೇಕು. ವಿಷಯ ಮಾತ್ರ ಹಾಲು ಮತತನ ಇರಬೇಕು. ಯಾಕಂದ್ರೆ ಸಿದ್ಧ ಈಗ ಅವಿ ಹಾಡಿದಲ್ಲ, ಈ ಕಡೆ ಏನ್ ಹಾಡಿದಲ್ಲ ಬಸ್ಸು, ಯಾವ ಹಾಡು ಹಾಡಿಲ್ಲ?
ಅದು ಯಾವ್ದಾಡ್ರಿ?
ಗೊತ್ತಿಲ್ಲ. ಅದಕ್ಕಿರ್ಲಿ. ಯಾಕಂತ ಕೇಳಿದ್ರೆ ಸಿರಿಡೋಣ ಗ್ರಾಮದೊಳಗ ಬೀರದೇವರಿದ್ದ.
ಹೌದು.
ಬೀರದೇವ್ರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹುಲಜಂತಿ ಬೀರದೇವ್ರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಕೈಲಾಸದಿಂದ ಯಾರು ಬಂದ್ರೆ ಶಿವ ಪಾರ್ವತಿ ಸಿರಿಡೋಣ ಗ್ರಾಮ ಕೇಳಿದ್ರು.
ಮಾಳಿಂಗರಾಯನ ಪರೀಕ್ಷೆ ಮಾಡುದು.
ಮಾಳಿಂಗರಾಯನ ಪರೀಕ್ಷೆ ಮಾಡೋದಕ್ಕಾಗಿ ಶಿವ ಪಾರ್ವತಿ ತಳಗ ಬಂದ್ರ ಗುಡಿ ಒಳಗೆ ಬರ್ಲಿಲ್ಲ. ಗುಡಿ ಮಗ್ಲ ಕಾತಾರ ಕಂಟ್ಯಾಗ ಪಾರ್ವತಿ ಪರಮಾತ್ಮ ಕೂತ್ಕೊಂಡ್ರು. ತ್ರಿಕಾಲ ಜ್ಞಾನಿ ಮಾಳಿಂಗರಾಯಗ ಗೊತ್ತಾತು.
ಹೌದಪ್ಪ.
ಮಾಳಿಂಗರಾಯ ತನ್ನ ಸೇವೆಯನ್ನು ಗುರುವಿನ ಸೇವಾ ಬಿಟ್ಟು ನನ್ನ ಗುರುವಿನ ಗುರು ಬಂದಾನಂತ ತಿಳಿದ ಕಾಂತಾರ ಕಟ್ಟಿಗೆ ಹೋಗಿ ಶಿವ ಪಾರ್ವತಿಯನ್ನು ನೋಡ್ತಾರ. ಪರಮಾತ್ಮಗ ಕಿವ ರಕ್ತದ ರಾಡಿ ಸೋರ್ತಿತ್ತು. ಪಾರ್ವತ ದೇವಿ ಗಾಳಿ ಬೀಸ್ಕೋತ ಕೂತಿದ್ರಪ್ಪ, ಇಲ್ಲಿ ಯಾಕೆ ಕೂತಾ ಇದೀವ, ನನ್ನ ಸೇವೆ ನನ್ನ ಗುಡಿಗೆ ಬಂದಿಲ್ಲ ಯಾಕಂತ ಹೇಳಿ ಮಾಳಿಂಗರಾಯ ಕೇಳಿದ ಹೊತ್ತಿನೊಳಗೆ ನೋಡ್ತಾನ ಕಿವ ರಕ್ತದ ರಾಡಿ ಇತ್ತು. ಅಲ್ಲೇ ಕೂತ್ ಏನ್ ಮಾಡ್ತಾನಂದ್ರ ಮಾಳಿಂಗರಾಯ ಕಿವ ರಕ್ತದ ರಾಡಿಯನ್ನು ಪಂಚಾಮೃತ ಮಾಡಿ ಚರಾಚರ ನೆಕ್ಕಿ ಪರಮಾತ್ಮನ ಎತ್ಕೊಂಡು ಎಲ್ಲಿ ಬಂದ? ಸಿರಿಡೋಣ ಗ್ರಾಮದೊಳಗೆ ಬೀರ್ಸಿದ್ರ ಗುಡಿಯೊಳಗೆ ಬಂದು ಹೊತ್ತಿನಾಗ ತಾಯಿ ಪಾರ್ವತಿ ಹೇಳ್ತಾಳ, ಏನ್ ನಿನ್ನ ಭಕ್ತಿ ಇನ್ನ ಪೂರ್ಣ ಆಗಿಲ್ಲ, ನನ್ನ ಮುಂದೆ ನೀ ಅಲಿಗಿ ನಾಟ ಆಡ್ಬೇಕಂದಾಗ ಸಿದ್ಧ ಮಾಳಿಂಗರಾಯ ಜೋಡ್ ಕೈಯಾಗ ಅಲಗನ್ನು ತೆಗೆದುಕೊಂಡು ಹೊಟ್ಟಿಗೆ ಬಡದಕೊಂದ್ರ ಹೊಟ್ಯಾಗಿನ ಕಳ್ಳು ಹೊರಗೆ ಬಂದು ರಕ್ತ ಕಾವಲಿ ಹರಿದಂಗ ರಕ್ತ ಹರಿತಂತ. ಅವಾಗ ಪರಮಾತ್ಮ ಹೇಳಿದಂತ, ಏ ಮಾಳಿಂಗರಾಯ, ನಿನ್ನ ಭಕ್ತಿಗೆ ಮೆಚ್ಚೇನಿ, ಏನ್ ಬೇಡ್ತಿ ಬೇಡಂದಾಗ ಬಡವರಿಗೆ ಭಾಗ್ಯ ಕೊಡಪ್ಪ, ವರ್ಷಕ್ಕೊಮ್ಮೆ ಸಾಕ್ಷಾತ್ ನೀ ಕೈಲಾಸದಿಂದ ದರಿಗಿಳಿದು ನನಗೆ ಮುಂಡಾಸ ಪದವಿ ಆಯಾರ ಮಾಡ್ಬೇಕಂತ ಹೇಳಿ ಮಾಳಿಂಗರಾಯ ಬೇಡನ. ಅಂತ ಪದ್ಯವನ್ನು ಹಾಡಿರ್ತಕ್ಕಂಥ ಎದ್ ನಿಲ್ತಂಗಿ ಬಹಳ ಚಂದ ಹಾಡಿದೇವ, ನಾವೆಲ್ಲ ಕೇಳಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿವ, ಜೋರಾದ ಚಪ್ಪಾಳೆ ತಟ್ಟಿ. ಬಹಳ ಅದ್ಭುತ ಹಾಡಿವ. ಹಿಂಗ ಸಾರಾಂಶ ತಿಳಿದಿರ್ಬೇಕು ಮಂದಿಗೆ, ಕೂತ ಜನ ಹೌದೌದು ಅಂದಿರ್ಬೇಕು. ಹಂಗೆ ಕಾರ್ಯಕ್ರಮ ಆಗ್ಬೇಕು. ನಿಮಗೆ ಟೈಮಿಂಗ್ ಅನ್ನು ಕೊಟ್ಟಿವಿ, 1 ಗಂಟೆ ಕೊಟ್ಟಿವಿ.
ಹೌದ್ರಿಪ್ಪ.
ನಾವು ಹೆಣ್ಣ ಗಂಡದೊಳಗೆ ಅರ್ಧ ತಾಸು ಕೊಡ್ತೀವಿ ಸರ್. ಮಾರ್ಗದ ಹಾಡ 3 ಸ್ಟೆಪ್ ಇರ್ತೈತಿ ಅನ್ನಲೇ ಕೊಟ್ಟಿವಿ. ಇನ್ನು ವಿಷಯ ಒಂದು ಇಲ್ಲಿ ಚರ್ಚೆ ಯಾವ್ದು ಮಾಡ್ತಾರ ಅಂತ ಕೇಳ, ಅಣ್ಣ ಶ್ರೇಷ್ಠ ತಮ್ಮ ಶ್ರೇಷ್ಠ?
ಅಣ್ಣ ಶ್ರೇಷ್ಠ, ಸಾರ್ ಶ್ರೇಷ್ಠ?
ಹಾ, ಅಣ್ಣ ಶ್ರೇಷ್ಠ ತಮ್ಮ ಶ್ರೇಷ್ಠ?
ತಮ್ಮ.
ಈಗ ಬಸು ನೀ ತಮ್ಮ.
ಹೌದ್ರಿ.
ತೊದಲಬಾಗಿ ಮಾಳು ಅಣ್ಣ.
ಹೌದಲ್ರಿಪ್ಪ.
ಅಣ್ಣ ಅಂದ್ರೆ ಮಾಳು ಶ್ರೇಷ್ಠ ಬಸು ಶ್ರೇಷ್ಠ? ಬಸು ನೀನ ಶ್ರೇಷ್ಠ ಅಂತ ಹೇಳವ. ನೀ ಡಗ್ಗ ಬಡದಾಗ ಅಣ್ಣ ಕುಣಿಯಾವಲ್ಲ.
ಹೌದಲ್ರಿಪ್ಪ. ನಾ ಬಡ್ಡ್ಯಾಗ ಹೌದಂದಾಗ ಅವ್ರ ಮ್ಯಾಗ ಮಾತಾಡೋರಲ್ರಿ.
ಅಣ್ಣಂದು ಏನೇನು ಪವಾಡ ಆಗ್ಯಾವ, ತಮ್ಮನು ಏನೇನು ಪವಾಡ ಆಗ್ಯಾವ, ಒಂದು ಉದಾಹರಣೆ ಹೇಳ್ತೇನೆ ನಾನು.
ಏನ್ರಿಪ್ಪ?
ರಾಮಾಯಣದೊಳಗಿನ ರಾಮ ಲಕ್ಷ್ಮಣ.
ಹೌದ್.
ರಾಮ ವನವಾಸಕ್ಕೆ ಹೋದ.
ಹೌದ್.
ಸೀತಾದೇವಿ ಒಳಗಡೆ ಇದ್ದಳ. ಲಕ್ಷ್ಮಣದ ಗೆರೆ ರೇಖೆ ಹಾಕಿದ್ದ.
ಹೌದು.
ಸೀತಾಗ ದಾಟಿ ಹೋಗಬೇಡ ಅಂದಿದ್ದ.
ಹಾ ಹಾ
ರಾವಣ ಹತ್ತದಲ್ಲಿ ರಾವಣ ಬಂದ. ಗೆರಿ ಅಂದ್ರೆ ಅದು ಬೆಂಕಿ ಕಿಡಿ ಇತ್ತದ.
ಹೌದ್ರಿಪ್ಪ.
ಸೀತಾದೇವಿಗೆ ಮಾತ್ರ ಬೆಂಕಿ ಕಿಡಿ ಏನಾಗಿತ್ತು, ಅದ ಹೂವಿನ ಹಾಸಿಗೆ ಕಾಣ್ತಿತ್ತು.
ಹಾ ಹಾ.
ಬೇರೆದವ್ರಿಗೆ ಮಾತ್ರ ಬೆಂಕಿ ಕಿಡಿ ಇತ್ತು.
ಹೌದ್.
ರಾವಣ ಭಿಕ್ಷಾಂದೆ ಅಂದ, ಭವತಿ ಭಿಕ್ಷಾಂದೆ ಅಂದ, ಒಳಗ್ ಹೋಗಕ್ ಆಗ್ಲಿಲ್ಲ. ನೀನ ಹೊರಗೆ ಬಾ ಅಂದ. ಗೆರಿ ದಾಟಿ ಹೋದಳು, ರಾಮಾಯಣ ಆಗೈತೆ. ಮುಂದೆ ಬಂಧುಗಳೇ, ಇದು ಲಕ್ಷ್ಮಣ ಗಿರಿ ದಾಟಿದಕ್ಕಾಗಿ.
ಹೌದ್.
ಈ ಲಕ್ಷ್ಮಣ ಶ್ರೇಷ್ಠ ರಾಮ ಶ್ರೇಷ್ಠ ಒಂದು ಉದಾಹರಣೆ ಹೇಳಿನ.
ಹಾ ಹಾ.
ಹಂಗ ಕೌರವರೊಳಗ ಪಾಂಡವರೊಳಗ ನಮ್ಮ ದೇವಾನ ದೇವತೆಗಳೊಳಗ ಹುಲಜಂತಿ ಮಾಳಿಗರ ಸೋಮರಾಯ ತುಕಾಪರಾಯ ಬರ್ತಾನೆ.
ಹೌದು.
ಸೋಮರಾಯ ಶ್ರೇಷ್ಠ ತುಕಾಪರಾಯ ಶ್ರೇಷ್ಠ? ಅಮಸಿದ್ದನ ಮ್ಯಾಲಿನೊಳಗ ಬರ್ತಾರ.
ಹೌದ್.
ಅಮಸಿದ್ದನ ಮ್ಯಾಲಿನೊಳಗ ಬರ್ತಾರ. ಅವತಾರ ಉದು ಶ್ರೇಷ್ಠ, ಅವಕ್ಕಿಂತ ತಳಗದಾರ ಇನ್ನೂ 4 ಜನ ಏನ್ ಅವರು ಶ್ರೇಷ್ಠ?
ಹೌದಲ್ರಿಪ್ಪ.
ಇನ್ನ ಪದ್ಮಗೊಂಡದೊಳಗೆ ಬರ್ತಾರ.
ಹೌದು.
ಅಮರಗೊಂಡ ತುಮರಗೊಂಡ ಬೀರಗೊಂಡ ಮಾರಗೊಂಡ ಕಡಿಹುಟ್ಟು ನಮ್ಮಪ್ಪ ಶಿವಪದ್ಮಗೊಂಡ ಅಂತ ಬರ್ತಾನೆ. ಶಿವಪದ್ಮಗೊಂಡ ಸಣ್ಣವ, ಸಣ್ಣವನಿಂದ ಹಾಲು ಮತ ಬೆಳೆದದ.
ಹೌದಾ?
ದೊಡ್ಡವರಿಂದ ಏನಾಗೈತಿ ಅಂದ್ರೆ ವಿಷಯ ಚರ್ಚೆ ಆಗ್ಬೇಕು. ಅಣ್ಣ ಶ್ರೇಷ್ಠ ತಮ್ಮ ಶ್ರೇಷ್ಠ. ನೀವು ರಾಮಾಯಣ ತಗೋರಿ, ಮಹಾಭಾರತ ತಗೋರಿ, ಒಂದ್ ಸಂದಿಗೆ ಹಾಲು ಮತ ತಗೋರಿ. ಅಷ್ಟು ಈ ವಿಷಯ ಹೊಸಾದದ ಈ ಭಾಗದೊಳಗ ಆಗ್ಬೇಕ. ನಮ್ಮ ರಾಯಬಾಗ ತಾಲೂಕದಿಂದ ಬಾಗೇನಾಡಿನಿಂದ ಯೂಟ್ಯೂಬ್ದವ್ರು ಬಂದಿದ್ದಾರೆ.
ಬಂದಾರಿಪ್ಪ.
ಅಜಯ್ halappa_pujeri ಅಂತ ಹೇಳಿ ಹಾಲು ಮತ ಚಾನಲ್ದ halappa_pujeriಯ ಶಿಷ್ಯ ಯಾರಂತ ಕೇಳಿದ್ರ ಅಜಯ್ ಅವ್ರನ್ನ ಕಳಿಸ್ಕೊಟ್ಟಾರ.
ಯಾರಿಪ್ಪ?
ಫೋನ್ ಮಾಡಿದ್ರು ನನಗೆ, ಸರ್ ನೀವು ಹೊಂಟಾರೇನು ಹೊಂಟಿನಿ ತಾನೆ ಸರ್, ನಮ್ಮ ಶಿಷ್ಯ ಒಬ್ಬ ಬರ್ತಾನ್ರಿ ಅಂತ.
ಹೌದು. ಹೌದ್ರಿಪ್ಪ.
ಆ ಬರ್ಲಿಪ್ಪ ತಮ್ಮ ಬಸವನ್ ಜೋಡದಾನ. ಆ ಬಸು ನಿನಗೆ ಅಜಯ್ ನಿನಗೆ ಏನ್ ಬೇಕಾಗ್ತೈತಿ ಅದನ್ನೆಲ್ಲ ಕೇಳಿ ಇಲ್ಲಿ ಬಸವನ್ ಎಲ್ಲ ಅವನ ಚಾರ್ಜರ್ ಐತಿ, A to Z ಎಲ್ಲ ನಾಲ್ಕೈದು ಮೊಬೈಲ್ ಸೆಟ್ ಅದಾವು. ನಿನಗೆ ಯಾವ್ದು ಬೇಕೋ ಆ ಸೆಟ್ ನಾವು ಕೊಡ್ಬೇಕಂತ ಹೇಳಿ ಆ ಅಜಯ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಯಾಕಂದ್ರೆ ಇವತ್ತ ನಾಲ್ಕೂರು ಸೀಮೆಯಾಗ ನಡೆದಿರ್ತಕ್ಕಂಥ ಲಕ್ಷ್ಮೀ ದೇವಿಯ ಡೊಳ್ಳಿನ ಹಾಡಿಕೆಯ ನಾಳೆ ಇಡೀ ದೇಶದ ಮೂಲೆ ಮೂಲೆಗೂ ಯೂಟ್ಯೂಬ್ ದಲ್ಲಿ ಕಳ್ಸಾವ ಯಾರಂತ ಅಜಯ್. ಚೆನ್ನಾಗಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ನಾನು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಬಹಳ ಚಂದವಿ ಹೊಸ ಹೊಸ ಚಾಲ್ ಹಾಡಿ ಕಾರ್ಯಕ್ರಮ ಬೆಳೆಸಬೇಕಂತ ತಮ್ಮಲ್ಲಿ ವಿನಂತಿ.